ಹಲೋ, ಎಲ್ರಿಗೂ ನಮಸ್ಕಾರ. This is Thanvi Balraj. Very good afternoon. Actually ಇವತ್ತೇನಂತಂದ್ರೆ ಬೆಳಗ್ಗೆನೆ ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ, ಬೆಳಗ್ಗೆನೆ ಟಿಫನ್ ತಿನ್ನೋಣ ಅಂತ ಅನ್ಕೊಂಡು ಏನೋ ಕೆಲಸ ಬಂತು ಅಂತ ಹೋಗಿ ಇವಾಗ ಬಂದಿದ್ದೀನಿ. ಆಲ್ಮೋಸ್ಟ್ ಈಗ 12:30 ಆಗಿದೆ. But that's okay, one day delay ಆದ್ರೆ ಏನೂ ಆಗಲ್ಲ. ಬೆಳಗ್ಗೆ ನಾನು ಸ್ಕಿನ್ ಜ್ಯೂಸ್ನ ಮನೇಲೆ ಮಾಡ್ಕೊಂಡಿದ್ದೀನಿ, ಅದು ಇನ್ನೊಂದು ವ್ಲಾಗಲ್ಲಿ ಹೇಳ್ತೀನಿ. ಸ್ವಲ್ಪ ಸ್ಕಿನ್ ಗ್ಲೋಗೆ ಅದೆಲ್ಲ ಕುಡ್ದು ಹೋಗಿದ್ದು, ಇವಾಗೆ ಬಂದಿರೋದು, ಹಾಫ್ ಅನ್ ಅವರ್ ಆಯ್ತು. ಸೊ ಎಸ್, ಇವತ್ತು ತುಂಬಾ ದಿನಗಳಾದ ನಂತರ ಈ ವ್ಲಾಗ್ ಮಾಡ್ತಿದ್ದೀನಿ, ಅಂದ್ರೆ ವೆರಿ ಲಾಂಗ್ ವ್ಲಾಗ್ ಅಂತ ಹೇಳ್ಬೋದು. ಇವತ್ತು ಈ ವ್ಲಾಗ್ ಅಲ್ಲಿ ಮೆಂತ್ಯ ಮುದ್ದೆ ಹೇಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅಂದ್ರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಬಟ್ ಸಮ್ಹೌ ನಾನು ಹೇಗ್ ಮಾಡ್ತೀನಿ ಅಂತ. ಅಂಡ್ ಆಲ್ಸೋ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡೋಣ ಅಂತ. ಏನಂತಂದ್ರೆ ಸಿಹಿ ಗೆಣಸ್ನ ಬೇಯಿಸ್ಕೊಂಡಿದ್ದೀನಿ. ಯೂಶಲಿ ಎಲ್ರು ಹೇಗ್ ಮಾಡ್ತೀವಿ ಅಂತಂದ್ರೆ ನೀರಿಗೆ ಬೆಲ್ಲ ಹಾಕಿ ಸ್ವಲ್ಪ ಶೋಧಿಸ್ಕೊಂಡು ಕುದಿಸ್ಕೊಂಡು ಮೆಂತ್ಯ ಮುದ್ದೆ ಪೌಡರ್ನ ಹಾಕಿ ಮಿಕ್ಸ್ ಮಾಡಿ ಬೇಯಿಸಿದ್ರೆ, ಸಾರಿ ಮಿಕ್ಸ್ ಬೇಯಿಸಿ ಮಿಕ್ಸ್ ಮಾಡಿ ಮುದ್ದೆ ಕಟ್ಟಿದ್ರೆ ಆಯ್ತು. ಸೊ ನಾನು ಅದೇ ಪ್ರಾಸೆಸ್ ಅಲ್ಲಿ ಈ ಸಿಹಿ ಗೆಣಸನ್ನ ಬೇಯಿಸ್ಕೊಂಡಿದ್ದೀನಲ್ಲ, ಅದನ್ನ ಮುದ್ದೆ ತಿರ್ಗೋ ಟೈಮಲ್ಲಿ ಹಾಕಿ ಸ್ಮ್ಯಾಶ್ ಮಾಡಿ ಹಾಕಿ. ನನಗೆ ಗೊತ್ತಿಲ್ಲ ಯಾರ್ಯಾರು ಟ್ರೈ ಮಾಡಿದಿರೋ ಇಲ್ವೋ ಅಂತ. Let me just try, ನೋಡೋಣ ಹೇಗ್ ಬರುತ್ತೆ ಅಂತ. Get started. Start ಮಾಡೋಣ. ಮೊದಲಿಗೆ ನೀರ್ ತಗೊಂಡಿದ್ದೀನಿ ಒಂದ್ ಪಾತ್ರೆನಲ್ಲಿ. ನೋಡಿ, ಅಂದ್ರೆ ಒಬ್ರಿಗಾದ್ರೆ ಇಬ್ರಿಗಾದ್ರೆ ಎಷ್ಟು ಜನ ಇದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತಲ್ಲ. ಸೊ ನಾನು ಒಬ್ಳೇ ಇರೋದ್ರಿಂದ, ನಾನು ಒಬ್ಳೇ ಮಾಡ್ಕೊಳ್ಳೋದ್ರಿಂದ ಆಲ್ಮೋಸ್ಟ್ ಸ್ವಲ್ಪ ಕಮ್ಮಿ ನೀರನ್ನೇ ತಗೊಳ್ತೀನಿ. ಎಲ್ಲ ಹಾಕ್ತಿದ್ದೀನಿ ಇವಾಗ. ಬೆಲ್ಲನ ಇವಾಗ ಸ್ಟವ್ ಮೇಲೆ ಇಡೋಣ. ಸೊ ಅದೇ ಗ್ಯಾಪಲ್ಲಿ ಗೆಣಸ್ ಬೇಯಿಸ್ಕೊಂಡಿದ್ದೆ, ಅದನ್ನ ಹೊರಗೆ ತೆಕ್ಕೊಳ್ತಿದ್ದೀನಿ. ಅಂದ್ರೆ ನಾನು ಆಲ್ರೆಡಿ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ತೊಳೆದು ಬೇಯಕ್ ಹಾಕಿದ್ದೆ. ಅಷ್ಟ್ ಮಾಡ್ಕೊಂಡಿದ್ದಾಯ್ತು. ಬೆಲ್ಲನೂ ಆಲ್ಮೋಸ್ಟ್ ಕರಗಿದೆ. ಇದನ್ನ ನಾನು ಶೋಧಿಸ್ಕೊಳ್ತೀನಿ. ಮೆಂತ್ಯ ಹಿಟ್ಟು here. Actually ನಾನು ನಿಮ್ಗೆ ಇದನ್ನ ಹೇಳ್ಬೇಕು ಹೇಗೆ ಇದನ್ನ ಪೌಡರ್ ಮಾಡೋದು ಅಂತ. ನಮ್ಮ ಅಮ್ಮಗೆಲ್ಲ ಕಾಲ್ ಮಾಡಿ ಮರ್ತಂಗಾಗಿತ್ತು, ಸ್ವಲ್ಪ ನೆನ್ಪಿತ್ತು, ಮರ್ತಂಗಾಗಿತ್ತು. ಸೊ ಅಮ್ಮಂಗೆ ಕಾಲ್ ಮಾಡಿ ಅದನ್ನ ಬರ್ಕೊಂಡೆ ಕೂಡ ನಿಮ್ಗೆಲ್ಲ ಹೇಳ್ಬೇಕು ಅಂತ. ಸೊ I just let you. ಮೆಂತ್ಯ, ಉದ್ದಿನಬೇಳೆ, ಗೋಧಿ ಅಕ್ಕಿನ ಒಂದು ಬಾಣ್ಲಿ ತರದ ಪಾತ್ರೆನಲ್ಲಿ, ಬಾಣ್ಲಿನಲ್ಲಿ ಒಲೆ ಮೇಲೆ ಇಟ್ಟು ಕಡಿಮೆ ಫ್ಲೇಮ್ ನಲ್ಲಿ, ಫುಲ್ ಕಡಿಮೆ ಫ್ಲೇಮ್ ನಲ್ಲಿ. ನಿಮ್ಮಮ್ಮ ಎಷ್ಟೆಷ್ಟು ಕ್ವಾಂಟಿಟಿ ನನ್ಗೆ ಅಷ್ಟು ಗೊತ್ತಿಲ್ಲ ನೋಡಿ. ಅಂದ್ರೆ ಎಲ್ಲಾನು ಏನಾದ್ರು ಹೊಸಬ್ರಾಗಿದ್ರೆ ಸ್ವಲ್ಪ ತಗೊಂಡು ಒಂದ್ ಕಾಲ್ ಕಾಲ್ ಕೆಜಿ ತಗೊಂಡು ಟ್ರೈ ಮಾಡ್ಬೋದು. ಇದನ್ನಿಷ್ಟು ಸಪ್ರೇಟ್ ಸಪ್ರೇಟ್ ಆಗಿ ಒಲೆ ಮೇಲೆ ಲೋ ಫ್ಲೇಮ್ ನಲ್ಲಿ ಹುರ್ಕೊಳ್ಳಿ. ಕಂದು ಬಣ್ಣ ಆಗೋವರೆಗೂ ಹುರ್ಕೊಳ್ಳಿ. ರಾಗಿ ಮನೆಯಲ್ಲಿ ಪೌಡರ್ ಮಾಡಿಸ್ಕೊಂಡ್ರೆ ಮುಗೀತು. ಸೊ ಆರಾಮಾಗಿ ಹೀಗೆ ಮಾಡ್ಕೊಂಡು ನೀವು ತಿನ್ಬೋದು. ತುಂಬಾ ಹೆಲ್ತಿ ಹೆಣ್ಮಕ್ಳಿಗಂತೂ. ಸುಮಾರು ಜನ ಹೆಣ್ಮಕ್ಳಿಗೆ ಮೆಚೂರ್ಡ್ ಆದಾಗ ಇದನ್ನ ಈ ಮುದ್ದೆನ ಮಾಡ್ಕೊಡ್ತಾರೆ, ಮೆಂತ್ಯ ಮುದ್ದೆ. Easy to make, instant powder ready ಆಗ್ಬಿಡುತ್ತೆ. ಸೊ ನೀರು ಈಗ ಪೌಡರ್ ಹಾಕೊಳ್ಳೋಣ.
ಸೊ ನಾವು ಒಬ್ಳಿಗೆ ಅಲ್ವಾ, ಇಷ್ಟು ತಗೊಳ್ತೀನಿ ಒಬ್ಳಿಗೆ ಅಂತ. ಅದೇನೀಗ ಪೌಡರ್ ಹಾಕಿದ್ದೀನಿ, ಒಂದೆರಡು ನಿಮಿಷ ಅದು ಲೋ ಫ್ಲೇಮಲ್ಲಿ ಬಿಡ್ತೀನಿ. ಈ ಮುದ್ದೆ ಕೋಲ್ದೊಂದು ಸ್ಟೋರಿ ಇದೆ, ಹೇಳ್ತೀನಿ ಇರಿ. ಈ ಮುದ್ದೆ ಕೋಲನ್ನ ನಮ್ಮಮ್ಮ ಮಾಡ್ಕೊಟ್ಟಿದ್ದು ನನಗೆ. ಅಂಗಡಿಯಲ್ಲೂ ಸಿಗುತ್ತೆ, ಸಿಗಲ್ಲ ಅಂತ ಏನಿಲ್ಲ. ಬಟ್ ನನಗೆ ನಮ್ಮ ಅಪ್ಪ ಮಾಡ್ಕೊಡ್ಲಿ ಅಥವಾ ನಮ್ಮ ಅಮ್ಮ ಮಾಡ್ಕೊಡ್ಲಿ, ಅದನ್ನ ಇದನ್ನ ತುಂಬಾ ದಿನ ಯೂಸ್ ಮಾಡ್ಬೇಕು, ನನ್ನ ಹತ್ರನೇ ಇರ್ಬೇಕು ಅಂದ್ರೆ, ಯಾಕಂದ್ರೆ ಅಮ್ಮನ್ ನೆನಪಿರುತ್ತೆ ಅಥವಾ ಅಪ್ಪನ್ ನೆನಪಿರುತ್ತೆ ಅಂತ ಕೇಳಿ ಕಾದು ಮಾಡಿಸ್ಕೊಂಡಿದ್ದು. ನಮ್ಮ ಅಮ್ಮಂಗ್ ಕಾಲ್ ಮಾಡಿದ್ದೆ. ನಮ್ಮಮ್ಮ ಇದನ್ನ ಸೀಬೆ ಹಣ್ಣಿನ ಕಡ್ಡಿಯಲ್ಲಿ, ಮರದ ಕಾಂಡದ ಕಡ್ಡಿಯಲ್ಲಿ ಮಾಡ್ಕೊಟ್ಟಿರೋದು. ಶೇಪ್ ಕೊಟ್ಟಿರ್ಲಿಲ್ಲ, ಸುಮ್ಮನೆ ಕಟ್ ಮಾಡಿ ಇಟ್ಟಿದ್ರು. ಆಮೇಲೆ ನಮ್ಮ ಅಪ್ಪಂಗೆ ಹೇಳಿದ್ದಕ್ಕೆ ನಮ್ಮಪ್ಪ ನೀಟಾಗಿ ಇದ್ರಲ್ಲೆಲ್ಲ ಚಾಕುನಲ್ಲೆಲ್ಲ ಹೊಡೆದು ನೀಟಾಗಿ ಒಂದು ಶೇಪ್ ಮಾಡಿ ಕೊಟ್ಟರು. ಬಟ್ it's somehow ಹಿಂಗೆ ಹೀಗಿದ್ರು I love this, ಯಾಕಂದ್ರೆ ನಮ್ಮ ಅಪ್ಪ ಅಮ್ಮ ಮಾಡ್ಕೊಟ್ಟಿದ್ದಾರೆ ಅಂತ. I enjoy little things. Actually ಹೇಳಬೇಕು ಅಂತಂದ್ರೆ ನನಗೆ ಸಣ್ಣ ಸಣ್ಣ ವಿಚಾರಗಳು ತುಂಬಾ ಖುಷಿ ಕೊಡುತ್ತೆ. ಲೈಫ್ ಟೈಮ್ ಮೆಮೊರೀಸ್ ಅಲ್ಲಿ ಉಳ್ಕೊಳ್ಬೇಕು ಅಂತ ಅನ್ಸುತ್ತೆ. ಸೊ ಎಸ್, ಇದು ನಾನು ಮದುವೆ ಆಗಿ ಹೋದ್ರೂ ಕೂಡ ನಾನು ಇದು ನನ್ನ ಜೊತೆಲಿ ಇರುತ್ತೆ, ನಾನು ಇಟ್ಕೊಳ್ತೀನಿ. ಸೊ it holds somehow ತುಂಬಾ ಬಾಂಡ್ ಕ್ರಿಯೇಟ್ ಮಾಡುತ್ತೆ. ಇದು ಮುದ್ದೆ ಮಾಡುವಾಗೆಲ್ಲ ನನ್ನ ತಂದೆ ತಾಯಿನ ನೆನ್ಸ್ಕೊಳ್ತೀನಿ ನಾನು, ಖುಷಿ ಆಗುತ್ತೆ ಅವ್ರ ಕೈಯಿಂದ ಮಾಡ್ಕೊಟ್ಟಿದ್ದಾರೆ ಅಂತ. ಸೊ ಎಸ್, ಇದನ್ನ ಇವಾಗ ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಇವಾಗ ಇದನ್ನ ಆ್ಯಡ್ ಮಾಡ್ತೀನಿ. ಇದು ಹೀಗೆ ಕಾಣ್ತಿದೆ ಸದ್ಯಕ್ಕೆ. ಮುದ್ದೆ ಕಟ್ಕೊಳ್ಳೋಣ. ನಾನು ಈ ಪ್ಲೇಟಲ್ಲಿ ಕಟ್ಕೊಳ್ತೀನಿ, ತಿನ್ನೋಕ್ಕೂ ಈಸಿ ಆಗುತ್ತೆ ಅಂತ. ಆಮೇಲೆ ಅದನ್ನ ಕಟ್ಕೊಳ್ಳುವಾಗ ಸ್ವಲ್ಪ ತುಪ್ಪ ಹಾಕೊಳ್ತೀನಿ ಪ್ಲೇಟ್ಗೆ, ಪ್ಲೇಟ್ಗೂ ಜಾಸ್ತಿ ಅಂಟದೇ ಇರಲಿ ಅಂತ. ಸೊ ಹೀಗೆ ಪ್ಲೇಟ್ಗೆ ತುಪ್ಪ ಸವರ್ಕೊಂಡಿದ್ದೀನಿ. ಸೊ ಮುದ್ದೆ ಕಟ್ಕೊಳ್ಳುವ. ಸೊ ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕೊಳ್ಳೋಣ. Let me taste this. ಚೆನ್ನಾಗಿದೆ. ಅಂದ್ರೆ ನಾನು ಯೂಶಲಿ ಮುದ್ದೆ ಮಾಡ್ಕೊಂಡು ತಿಂತಿರ್ತೀನಲ್ಲ, ಸೊ ಗೊತ್ತಾಗತ್ತಲ್ವಾ, ಇವತ್ತು ಸ್ವಲ್ಪ ಎಕ್ಸ್ಟ್ರಾ ಸಾಫ್ಟ್ ಅಂತ ಅನ್ನಿಸ್ತಿದೆ. ಸಾಫ್ಟ್ ಸಾಫ್ಟ್ ಆಗಿದೆ ಅಂದ್ರೆ because of that ಗೆಣಸು, ಸಿಹಿ ಗೆಣಸು, ಸ್ವೀಟ್ ಪೊಟ್ಯಾಟೊ. ಸೊ ತುಂಬ ಚೆನ್ನಾಗಿದೆ, ತುಂಬ ಹೆಲ್ತಿ. ಇಷ್ಟು ಸಿಹಿ ಗೆಣಸು ಹಾಕಿ ಮೆಂತ್ಯ ಮುದ್ದೆ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಸೊ ಇದು ಯೂಶಲಿ ನಾನು ಹೀಗೆ ಮಾಡ್ಕೊಳ್ಳೋದು. ತುಂಬ ಟೇಸ್ಟಿ ಆಗಿದೆ, ಯಮ್ಮಿ ಆಗು ಕೂಡ ಇದೆ. ಟೇಸ್ಟಿ ಅಂತಂದರೆ ತುಂಬ ಫುಡ್ ಇರೋರಿಗೆ ಇಷ್ಟ ಆಗಲ್ಲ ಅಂದ್ಕೊಳ್ತೀನಿ. So it's kind light sweet ಇದೆ, ಆ ಸಾಫ್ಟ್ನೆಸ್ ಇದೆ ತುಪ್ಪ ಜೊತೆಗೆ. ಇನ್ನೇನು ಬೇಕು ನನಗೆ? ಈ ಥರ ತುಂಬ ಸಿಂಪಲ್ ಫ್ಲೇವರ್ಡ್ ಊಟ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಎಸ್, ನಾನು ಇದನ್ನ ತಿಂದು ಮುಗಿಸಿ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಹೀಗೆ ನನ್ನ ವಿಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟು ತುಂಬ ಜನ ಕೇಳ್ತಿದ್ರಿ hair care video, skin care video ಹಾಕಿ ಅಂತ. ನಾನು ಯಾಕೆ ಸ್ಕಿನ್ ಕೇರ್ ವಿಡಿಯೋ ಹೋಲ್ಡ್ ಮಾಡಿದ್ದೀನಿ ಅಂತಂದರೆ, ನಾನೀಗ ಆಲ್ಮೋಸ್ಟ್ ಈಗ ಒಂದು 15 ಡೇಸಿಂದ ನಾನು ಸ್ಕಿನ್ ಜ್ಯೂಸ್ ಅಂತ ಹೇಳಿದ್ದೆಲ್ಲ, ಅದನ್ನು ಕುಡಿತಾ ಇದ್ದೀನಿ. ಸೊ ಒಂದು ತಿಂಗಳು ಅಥವಾ ಅಟ್ಲೀಸ್ಟ್ ಒಂದು 25 ಡೇಸ್ ಆದ ನಂತರ ಅದ್ರ ರಿಸಲ್ಟ್ ಬಂದ ಮೇಲೆ ನನಗೆ ಅನ್ನಿಸ್ತಿದೆ. ಅದನ್ನು ನೋಡಿಕೊಂಡು ನಿಮಗೂ ಅದನ್ನು ಹೇಳೋಣ, ಸಜೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆದಷ್ಟು ಬೇಗ ಹಾಕ್ತೀನಿ. Stay tuned. Thanks for watching. Love you all. Take care. Bye.